ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೆಂಗಳೂರಿನ ಚಂದ್ರ ಬಡಾವಣೆಯ ಶ್ರೀ ಸಿದ್ಧಗಂಗಾ ಹೈಯರ್ ಪ್ರೈಮರಿ ಶಾಲೆಯ ಆವರಣದಲ್ಲಿ ಸಿಬಿಎಸ್ಇ ವಲಯ ಎಂಟನೇ ಖೋಖೋ ಪಂದ್ಯಾವಳಿಯನ್ನು ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿ ವಿದ್ಯಾಪೀಠ ಟ್ರಸ್ಟ್ನ ಸಹಯೋಗದಲ್ಲಿ ಆಯೋಜಿಸಲಾಗಿತ್ತು. ಈ ಕ್ರೀಡಾಕೂಟದ ಸಮಾರೋಪ ಸಮಾರಂಭವನ್ನು ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಖ್ಯ ಅತಿಥಿಗಳಾದ ಶ್ರೀ ವಿಷ್ಣು ಸುಧಾಕರನ್, ಪ್ರಾದೇಶಿಕ ನಿರ್ದೇಶಕರು, ಭಾರತೀಯ ಕ್ರೀಡಾ ಪ್ರಾಧಿಕಾರ ಬೆಂಗಳೂರು ಇವರು ಆಗಮಿಸಿ ಕ್ರೀಡಾಪಟುಗಳನ್ನು ಉದ್ದೇಶಿಸಿ ಮಹಾಭಾರತದ ಪುರಾಣ ಕಾಲದಿಂದ ಇಂದಿನವರೆಗೂ ಗುರುಗಳ ಮಹತ್ವ ಎಷ್ಟಿತ್ತೆಂದು ಉದಾಹರಣೆಯೊಂದಿಗೆ ಮಕ್ಕಳಿಗೆ ಪ್ರೋತ್ಸಾಹದ ನುಡಿಗಳನ್ನು ಹೇಳಿದರು. ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀ ರಮೇಶ್ ಪಿ, ಪ್ರಾದೇಶಿಕ ಅಧಿಕಾರಿಗಳು, ಸಿಬಿಎಸ್ಇ ಪ್ರಾದೇಶಿಕ ಕಚೇರಿ ಬೆಂಗಳೂರು ಇವರು ಮಾತನಾಡಿ, ಸಿದ್ಧಗಂಗಾ ಶಾಲೆಯು ಮೂರು ಸಾವಿರದ ಎಂಟುನೂರ ಕ್ರೀಡಾಪಟುಗಳಿಗೆ ಉತ್ತಮವಾದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರುವುದರ ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ಹಾಗೂ ಸಿದ್ಧಗಂಗಾ ಶಾಲೆಯ ಆಡಳಿತ ಮಂಡಳಿ ಹಾಗೂ ಎಲ್ಲ ಸಿಬ್ಬಂದಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಕುಮಾರಿ ವೀಣಾ ಎಂ ಅಂತಾರಾಷ್ಟ್ರೀಯ ಖೋಖೋ ಆಟಗಾರರು ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪ್ರಶಸ್ತಿ ಪುರಸ್ಕೃತರು ವೇದಿಕೆಯ ಮೇಲೆ ಆಸೀನರಾಗಿದ್ದರು ಹಾಗೂ ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿ ವಿದ್ಯಾಪೀಠ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಯುತ ಎಲ್ ರೇವಣಸಿದ್ದಯ್ಯ ಅವರು ಮಾತನಾಡಿ, ಖೋಖೋ ಒಂದು ದೇಶೀಯ ಆಟವಾಗಿದ್ದು ಅದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರುವುದು ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಖೋಖೋ ಪಂದ್ಯಾವಳಿಯಲ್ಲಿ ವಿಜೇತರಾದ ವಿವಿಧ ಶಾಲೆಯ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ಹತ್ತೊಂಬತ್ತು ವರ್ಷದೊಳಗಿನ ಬಾಲಕಿಯರ ಸ್ಪರ್ಧೆಯಲ್ಲಿ ಸಿದ್ಧಗಂಗಾ ಹೈಯರ್ ಪ್ರೈಮರಿ ಶಾಲೆ ಚಂದ್ರ ಬಡಾವಣೆಯ ಬಾಲಕಿಯರು ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ರಾಷ್ಟ್ರಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಇದೇ ವಿಭಾಗದಲ್ಲಿ ಮಾರುತಿ ವಿದ್ಯಾಕೇಂದ್ರ ತುಮಕೂರು ಇವರು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡರು. ಹತ್ತೊಂಬತ್ತು ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ಪೊಲೀಸ್ ಪಬ್ಲಿಕ್ ಸ್ಕೂಲ್ ಪ್ರಥಮ ಸ್ಥಾನವನ್ನು ಪಡೆದರೆ ಸಿದ್ಧಗಂಗಾ ಶಾಲೆ ದ್ವಿತೀಯ ಸ್ಥಾನ ಪಡೆದುಕೊಂಡಿತು. ಹದಿನೇಳು ವರ್ಷದೊಳಗಿನ ಬಾಲಕರ ಸ್ಪರ್ಧೆಯಲ್ಲಿ ಮೊದಲನೇ ಸ್ಥಾನವನ್ನು ಎಸ್ಎಂ ಕಲ್ಗತಿ ಚಂದರಗಿ ಶಾಲೆ ಪಡೆದುಕೊಂಡರೆ ದ್ವಿತೀಯ ಸ್ಥಾನವನ್ನು ಈಸ್ಟ್ ವೆಸ್ಟ್ ಶಾಲೆ ಮೈಸೂರು ಪಡೆದುಕೊಂಡಿತು. ಹದಿನೇಳು ವರ್ಷದೊಳಗಿನ ಬಾಲಕಿಯರ ಸ್ಪರ್ಧೆಯಲ್ಲಿ ಚಿತ್ರಕೂಟ ಶಾಲೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡರೆ ಶ್ರೀ ಸಾಯಿ ಗುರುಕುಲ ಹೊನ್ನಾಳಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿತು. ಹದಿನಾಲ್ಕು ವರ್ಷದೊಳಗಿನ ಬಾಲಕರ ಸ್ಪರ್ಧೆಯಲ್ಲಿ ಚಿತ್ರಕೂಟ ಶಾಲೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡರೆ ಸಿದ್ಧಗಂಗಾ ಹೈಯರ್ ಪ್ರೈಮರಿ ಶಾಲೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದು, ಹದಿನಾಲ್ಕು ವರ್ಷದೊಳಗಿನ ಬಾಲಕಿಯರ ಸ್ಪರ್ಧೆಯಲ್ಲಿ ಸಾಯಿ ಗುರುಕುಲ ಹೊನ್ನಾಳಿ ಶಾಲೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ನಿರ್ವಾಣ ಸ್ವಾಮಿ ಶಾಲೆ ದ್ವಿತೀಯ ಸ್ಥಾನ ಪಡೆದುಕೊಂಡಿತು.
ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿ ವಿದ್ಯಾಪೀಠ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರೂ ಆದ ಶ್ರೀ ಎಲ್ ರೇವಣಸಿದ್ದಯ್ಯನವರು ವಹಿಸಿದ್ದರು. ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಎಸ್ ಮೃತ್ಯುಂಜಯ, ಖಜಾಂಚಿಗಳಾದ ಡಾಕ್ಟರ್ ಆರ್ ಲೋಕಪ್ರಕಾಶ್, ಶೈಕ್ಷಣಿಕ ಸಲಹೆಗಾರರಾದ ಶ್ರೀ ಟಿ ಎಸ್ ತುಳಸಿಕುಮಾರ್ ಮತ್ತು ಪ್ರಾಂಶುಪಾಲರಾದ ಶ್ರೀಮತಿ ಹಂಸ ಟಿ ಎಂ ಉಪಸ್ಥಿತರಿದ್ದರು.
ಮೂರು ದಿನದ ಹಬ್ಬದ ಆಚರಣೆ, ಇದು ಕ್ರೀಡಾ ಆಚರಣೆ ನಮ್ಮ ಒಂದು ಸಮುದಾಯದಲ್ಲಿ ನಡೀತು. ಇದು ಮೂರನೇ ದಿವಸ, ಕೊನೆ ದಿವಸ. ಸುಮಾರು ನೂರೈವತ್ತು ಶಾಲೆಗಳಿಂದ ಬಂದಿರತಕ್ಕಂಥ ಮಕ್ಕಳು, ಬೇರೆ ಬೇರೆ ವಯಸ್ಸಿನ ಟೀಮ್ಗಳು ಮುಂದೆ ಇವತ್ತಿನ ದಿವಸ ಇಲ್ಲಿ ಆಡಿ ನಲಿದು ಅವರ ಸಾಮರ್ಥ್ಯವನ್ನು ತೋರಿಸಿ ಇವತ್ತಿನ ದಿವಸ ನಿರ್ಗಮಿಸ್ತಾ ಇದ್ದಾರೆ. ಗೆದ್ದವರಿಗೆಲ್ಲರಿಗೂ ಕೂಡ ಇವತ್ತಿನ ದಿವಸ ಬಹುಮಾನ ಮತ್ತು ಇನ್ನಿತರ ರೀತಿಯಾದ ಪುರಸ್ಕಾರ, ಒಂದು ಸಾರ್ಥಕತೆ ಬಾಕಿಯಾದವರಿಗೂ ಬಾಕಿ ಪಾತ್ರ ವಹಿಸಿದವರಿಗೆ, ದೂರದಿಂದ ಬಂದಿರೋ ಮಕ್ಕಳಿಗಂತೂ ಅನೇಕರಿಗೆ ಬೆಂಗಳೂರು ಹೊಸದಾಗಿ ಕಾಣಿಸ್ತು. ಇಲ್ಲಿ ಅವರು ಮೂರು ದಿವಸ ಇರತಕ್ಕಂಥದ್ದು ಭಾಳ ಖುಷಿಯ ದಿನಗಳಾಗಿದ್ದು, ಇದೆಲ್ಲವನ್ನು ನೋಡಿದರೆ ನಾವು ಸಾಕಷ್ಟು ಈ ಒಂದು ಸಮಾವೇಶದಿಂದ, ಕ್ರೀಡಾ ಸಮಾವೇಶದಿಂದ ಸಾಕಷ್ಟು ಲಾಭವನ್ನು ಪಡೆದಿದ್ದೀವಿ. ನಮ್ಮ ಮಕ್ಕಳಿಗೆ ನಾವು ಏನನ್ನು ತಿಳಿಸಬೇಕಾಗಿತ್ತು, ಸೋಲು ಗೆಲುವುಗಳ ಮಧ್ಯೆ ನಲಿದು ಹೋಗಬೇಕೆ ಹೊರತು ನೊಂದು ಹೋಗಬಾರ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ಈ ದಿನ ಶ್ರೀ ಸಿದ್ಧಗಂಗಾ higher primary school C B S C cluster eighth kho kho tournament two thousand twenty ಫೋರಲ್ಲಿ ನಡೀತಾ ಇದ್ದು, ಟ್ವೆಂಟಿ ತ್ರೀಯಿಂದ ಟ್ವೆಂಟಿ ಫೈವ್ವರೆಗೂ ಈ ಒಂದು ಟೂರ್ನಮೆಂಟ್ ನಡೆದಿದೆ. ಇನ್ನೂರೈವತ್ತು ಟೀಮ್ಗಳು ಈ ಒಂದು ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನೂರೈವತ್ತು ಸ್ಕೂಲಿಂದ ಈ ಒಂದು ಟೂರ್ನಮೆಂಟ್ಗೆ ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಆ, ಶ್ರೀ ಸಿದ್ಧಗಂಗಾ ಹೈಯರ್ ಪ್ರೈಮರಿ ಸ್ಕೂಲಲ್ಲಿ ಅಂಡರ್ ನೈನ್ಟೀನಲ್ಲಿ ಗರ್ಲ್ಸ್ ಟೀಮು ವಿನ್ ಆಗಿದೆ. ಹಾಗೆ ಬಾಯ್ಸಲ್ಲಿ ಪಬ್ಲಿಕ್ ಸ್ಕೂಲ್ ಕೂಡ ವಿನ್ ಆಗಿದೆ. ಕಂಗ್ರ್ಯಾಚುಲೇಷನ್ಸ್. ಹಾಗೆ ನಾನು ಇಲ್ಲಿ ಬಂದು ಕ್ಯಾಂಪಸ್ ಎಲ್ಲ ನೋಡಿ ಮತ್ತು ಈ ಒಂದು ಸಂಸ್ಥೆಯ ಆ, ಸಂಸ್ಥೆ ಕಂಡಕ್ಟ್ ಮಾಡಿರುವಂಥ ಈ ಒಂದು ಟೂರ್ನಮೆಂಟ್ನ ನೋಡಿ ತುಂಬ ಖುಷಿ ಆಗ್ತು. ಯಾಕೆ ಅಂದರೆ ನಾನು ಇದುವರೆಗೂ ಪಾರ್ಟಿಸಿಪೇಟ್ ಮಾಡಿದ್ರಲ್ಲಿ ಇಷ್ಟೊಂದು ಪ್ಲೇಯರ್ಸ್ಗಳನ್ನ ನೋಡಿರಲಿಲ್ಲ. ನಿಜವಾಗ್ಲೂ ಖೋಖೋ ಕ್ರೀಡೆಗೆ ಇಷ್ಟೊಂದು ಪ್ಲೇಯರ್ಸ್ಗಳು ಬರ್ತಾ ಇದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ, ಖೋಖೋ ಕ್ರೀಡೆ ಇದೊಂದು ಮದರ್ ಗೇಮ್ ಇದ್ದಂಗೆ. ಅತ್ಯಂತ ಸುಲಭ ಅಲ್ಲ ಈ ಗೇಮ್ ಆಡೋದು. ಅಂಥ ಗೇಮ್ನ ಈ ಕ್ರೀಡಾಪಟುಗಳೆಲ್ಲ ತುಂಬ ಎಫರ್ಟ್ ಹಾಕಿ ಆಡ್ತಾ ಇದ್ದಾರೆ.
ಪ್ರ- ತುಂಬ ಇಂಪ್ರೂವ್ಮೆಂಟನ್ನು ಕಾಣ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಖೋಖೋ ತುಂಬ ಡೆವಲಪ್ಮೆಂಟನ್ನು ಕಾಣ್ತಾ ಇದೆ. ಅಲ್ಟಿಮೇಟ್ ಖೋಖೋ ಆಗಿರ್ಬೋದು, ಮತ್ತು ಇಂಟರ್ನ್ಯಾಷನಲ್ ಇಂಡಿಯನ್ ಟೆಸ್ಟ್ ಮ್ಯಾಚ್ ಆಗಿರ್ಬೋದು, ಮತ್ತು ಇತ್ತೀಚಿನ ದಿನಗಳಲ್ಲಿ ನಮ್ಮ ಖೋಖೋ ಕ್ರೀಡೆಗೆ ಉದ್ಯೋಗ ಅವಕಾಶಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಕ್ರೀಡಾಪಟುಗಳು ಸದುಪಯೋಗ ಪಡಿಸ್ಕೋಬೇಕು ಅಂತ ಅಂತಿದ್ದೀನಿ. ಯಾವುದೇ ಗೇಮನ್ನು ನಾವು ಆಡಬೇಕು ಅಂತಂದರೆ ಅಲ್ಲಿ ಎಫರ್ಟ್ ಅನ್ನೋದಿರಬೇಕು. ಅವ್ರ ಪರಿಶ್ರಮ ಇತ್ತು ಅಂತಂದರೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ಒಂದು ಖೋಖೋ ಗೇಮಲ್ಲಿ ಎಲ್ಲ ಅಂಶಗಳು ಅಡಪ್ಟ್ ಆಗುತ್ತೆ. ಸ್ಪೀಡ್ ಆಗಿರ್ಬೋದು, ಎಂಡೋರೆನ್ಸ್ ಆಗಿರ್ಬೋದು, ಸ್ಟಾಮಿನಾ ಆಗಿರ್ಬೋದು, ಹಾಗೆ ಸ್ಟ್ರೆಂತ್ ಆಗಿರ್ಬೋದು, ಫಿಟ್ನೆಸ್ಸು, ಇದೆಲ್ಲ ಕೂಡ ಅಡಪ್ಟ್ ಆಗೋದ್ರಿಂದ ಈ ಗೇಮ್ ಆಡೋರು ತುಂಬ ಸ್ಟ್ರಾಂಗ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗೇಮ್ ಆಡೋರು ಬೇರೆ ಎಲ್ಲ ಗೇಮ್ನು ತುಂಬ ಈಸಿಯಾಗಿ ಆಡ್ತಾರೆ. ಮತ್ತು ಈ ಒಂದು ಖೋಖೋ ಅನ್ನೋದು ತುಂಬ ಅಭಿವೃದ್ಧಿಯನ್ನು ಹೊಂದಲಿ, ಮುಂದಿನ ದಿನಗಳಲ್ಲಿ ಒಲಿಂಪಿಕ್ ಲೆವೆಲಲ್ಲಿ ನಮ್ಮ ಖೋಖೋ ಕ್ರೀಡೆ ಬೆಳೀಲಿ ಅಂತ ಎಲ್ಲ ಮಕ್ಕಳಿಗೂ ಹಾರೈಸ್ತಾ ಇದ್ದೀನಿ. Wish all the best, congratulations ಎಲ್ಲರಿಗೂ. Thank you so much Shri Siddaganga ಸಂಸ್ಥೆಗೆ ಮತ್ತು C B S C cluster eighth kho kho tournament ತುಂಬ ಅದ್ಧೂರಿಯಾಗಿ ನಡೆದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ನನ್ನ ಹೆಸರು ಹಂಸ ಅಂತ. ನಾನು ಈ ಸ್ಕ- ಸಿದ್ಧಗಂಗಾ ಶಿವಕುಮಾರ್ ಸ್ವಾಮೀಜಿಯವರ ಟ್ರಸ್ಟ್ ನಡೆಸ್ತಾ ಇರುವಂತಹ ಸಿದ್ಧಗಂಗಾ ಪಬ್ಲಿಕ್ ಸ್ಕೂಲ್ ಶಾಲೆಯ ಪ್ರಾಂಶುಪಾಲೆ. ಸೊ ಇವತ್ತು ನಾವು ಆ, ಜ ಕರ್ನಾಟಕ ರಾಜ್ಯ ಮಟ್ಟದ ಖೋಖೋ ಆರ್ಗನೈಸ್ ಮಾಡಿದ್ವಿ. ಇದು ಸಿ ಬಿ ಎಸ್ ಸಿ ಸಹಯೋಗದೊಂದಿಗೆ ಎಸ್ ಜಿ ಎಫ್ ಐ ಅವ್ರ ಜೊತೆಗೂಡಿ ಸೊ ಸಿದ್ಧಗಂಗಾ ಸ್ಕೂಲಿಂದ ನಾವು ಆರ್ಗನೈಸ್ ಮಾಡಿದ್ವಿ. ನಿಯರ್ಲಿ ಟೂ ಸೆವೆಂಟಿ ಟೀಮ್ಸ್ ಬಂದಿದ್ರು ಹಾಗೂ ಒನ್ ಫಿಫ್ಟಿ ಸ್ಕೂಲ್ಸ್ ಪಾರ್ಟಿಸಿಪೇಟ್ ಮಾಡಿದ್ರು. From Monday to Wednesday we had a hectic schedule. So ಎಲ್ಲ ಮಕ್ಕಳುಗಳು ತುಂಬ ಎಂತೂಸಿಯಾಸ್ಟಿಕ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ನಮ್ಮ ಶಾಲೆ ಮಕ್ಕಳು ಅಂಡರ್ ನೈನ್ಟೀನಲ್ಲಿ, ಅಂಡರ್ ನೈನ್ಟೀನ್ ಗರ್ಲ್ಸ್ ಟೀಮಲ್ಲಿ ನಾವು ವಿನ್ ಆಗಿದ್ದೀವಿ. ಅಂಡರ್ ನೈನ್ಟೀನ್ ಬಾಯ್ಸ್ ಟೀಮಲ್ಲಿ ರನ್ನರ್ ಅಪ್ ಆಗಿದ್ದೀವಿ. ಹಾಗೆಯೇ ಅಂಡರ್ ಫೋರ್ಟೀನಲ್ಲಿ ನಾವು ಬಾಯ್ಸ್ ಟೀಮಲ್ಲಿ ರನ್ನರ್ ಅಪ್ ಆಗಿದ್ದೀವಿ. ಸೊ ಎಲ್ಲ ಇದೆಲ್ಲ ಮಕ್ಳಿಗೆ ಒಂದು ಏನಂದ್ರೆ ಅವರಲ್ಲಿ ಒಂದು ಆಲ್ರೌಂಡ್ ಡೆವಲಪ್ಮೆಂಟ್ ಆಗುತ್ತೆ. ಈ ಥರ ಎಲ್ಲ ನಾವು ಆ- ಆಯೋಜನೆ ಮಾಡಿದ್ರೆ ಅವ್ರಿಗೊಂದು ಆಲ್ರೌಂಡ್ ಡೆವಲಪ್ಮೆಂಟ್ ಆಗುತ್ತೆ. ಮಕ್ಕಳಲ್ಲಿ ಸ್ಪೋರ್ಟ್ಸ್ಮನ್ ಸ್ಪಿರಿಟ್ ಬೆಳೆಯುತ್ತೆ. Sound mind in a sound body ಅಂತ ಎಲ್ಲ ಮಕ್ಕಳು ಆರೋಗ್ಯವಾಗಿ ಮತ್ತೆ ಎಲ್ಲರೂ ಮ ಕ್ರಿಯಾಶೀಲರಾಗಿ ಇದು ಮಾಡೋದಕ್ಕೆ, ಮುಂದೆ ಬರೋದಕ್ಕೆ ಇದು ಒಂದು ಒಳ್ಳೆ ಅನುಕೂಲ ಅಂತ ಅನ್ಕೋತೀನಿ.